ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ 73. ರಕ್ತ ಪರಿಚಲನೆಯಲ್ಲಿ ಅಪಧಮನಿ, ಅಭಿಧಮನಿ ಮತ್ತು ಲೋಮನಾಳಗಳ ಕಾರ್ಯಗಳು ಒಂದಕ್ಕೊಂದು ಸಂಬಂಧಿಸಿವೆ ಹೇಗೆ ಅಂತ ಇದೆ. ನೋಡಿ, ಇಲ್ಲಿ ಅಪಧಮನಿಗಳು ನೋಡಿ, ಇವುಗಳನ್ನ ಅಪಧಮನಿಗಳು ಅಂತ ಅನ್ಕೊಳ್ಳಿ. ಅಪಧಮನಿಗಳೇನ್ ಮಾಡುತ್ತೆ? ದೇಹದ ವಿವಿಧ ಅಂಗಗಳಿಗೆ ರಕ್ತವನ್ನ ಕೊಂಡೊಯ್ಯುತ್ತೆ. ಹಾಗೆ ಒಂದು ಅಂಗಾಂಶವನ್ನ ತಲುಪಿದ ನಂತರ ಪ್ರತಿಯೊಂದು ಜೀವಕೋಶವನ್ನ ತಲುಪಲಿಕ್ಕೆ ಅದೇನಾಗತ್ತೆ? ಅದು ಚಿಕ್ಕ ಚಿಕ್ಕ ನಾಳಗಳಾಗಿ ವಿಭಜನೆಯಾಗತ್ತೆ. ಅದನ್ನ ನಾವೇನಂತ ಕರಿತೇವೆ? ಅದನ್ನ ಲೋಮನಾಳಗಳು ಅಂತ ಕರಿತೇವೆ ಅಲ್ವಾ? ಈ ಪ್ರತಿಯೊಂದು ಜೀವಕೋಶವನ್ನ ತಲುಪಲಿಕ್ಕೆ ಈ ಲೋಮನಾಳಗಳ ಮೂಲಕ ಅದು ಬೇರೆ ಬೇರೆ ಒಂದು ಜೀವಕೋಶಗಳನ್ನ ತಲುಪತ್ತೆ. ಈ ಒಂದು ಜೀವಕೋಶದಲ್ಲಿ ಏನಾಗತ್ತೆ? ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗತ್ತೆ ಅಲ್ವಾ? ಆ ಬಿಡುಗಡೆಯಾದಂತಹ ಕಾರ್ಬನ್ ಡೈಆಕ್ಸೈಡ್ ಏನಾಗತ್ತೆ? ಈ ಒಂದು ಜೀವಕೋಶದ ಮೂಲಕ ಚಿಕ್ಕ ಚಿಕ್ಕ ಲೋಮನಾಳಗಳ ಮೂಲಕ ಅದೇನಾಗತ್ತೆ? ಮತ್ತೆ ಅಭಿಧಮನಿಯನ್ನ ತಲುಪತ್ತೆ. ಅಭಿಧಮನಿಗಳೇನ್ ಮಾಡುತ್ತೆ? ಈ ಒಂದು ರಕ್ತವನ್ನ ಪುನಃ ಹೃದಯಕ್ಕೆ ಕೊಂಡೊಯ್ಯುತ್ತೆ. ಅಭಿಧಮನಿಗಳು ರಕ್ತವನ್ನ ಅಂಗ ಅಥವಾ ಅಂಗಾಂಶದಿಂದ ಹೊರಗೆ ಸಾಗಿಸುತ್ತವೆ, ಮತ್ತೆ ಅಭಿಧಮನಿಗಳು ವಿಭಿನ್ನ ಅಂಗಗಳಿಂದ ರಕ್ತವನ್ನ ಸಂಗ್ರಹಿಸಿ ಹೃದಯಕ್ಕೆ ಮರಳಿ ತರುತ್ತವೆ. Thank you.